ನಮಸ್ಕಾರ, ಸ್ಟೇಟ್ ರಿಪೋರ್ಟ್ಸ್ಗೆ ನಿಮಗೆ ಸ್ವಾಗತ. ಜನರ ಜೀವನಕ್ಕೆ ಸಂಬಂಧಿಸಿದ ನಿಜವಾದ ಕಥೆಗಳ ನಂಬಿಗಸ್ತ ಧ್ವನಿ. ಇಲ್ಲಿ ನಾವು ವಿಶೇಷ ಕಾರ್ಯಕ್ರಮಗಳು, ಸಮಾಜದ ಒಳನೋಟ ನೀಡುವ ಪ್ರತ್ಯೇಕ ವರದಿಗಳು ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ police ಇಲಾಖೆಯ ಕಥೆಗಳು, ರಾಜ್ಯ ಮಟ್ಟದ ಸುದ್ದಿಗಳನ್ನು ನಿಮ್ಮ ಮುಂದಿರಿಸುತ್ತೇವೆ. ಧೈರ್ಯದ ಅನೇಕ ಕಥೆಗಳನ್ನು ಒಳಗೊಂಡ ನಿಮ್ಮ ದಿನನಿತ್ಯದ ಬದುಕಿಗೆ ಪರಿಣಾಮ ಬೀರುವ ಸುದ್ದಿವರೆಗೂ STATE REPORTS ಸದಾ ಸತ್ಯವನ್ನೇ ತಲುಪಿಸುತ್ತದೆ, ಸ್ಪಷ್ಟವಾಗಿ, ನಿಷ್ಪಕ್ಷಪಾತವಾಗಿ ಮತ್ತು ಶಕ್ತಿಯುತವಾಗಿ. ಹೀಗಾಗಿ ನೀವೆಲ್ಲರೂ ನಮ್ಮೊಂದಿಗೆ ಇರಿ, ಏಕೆಂದರೆ ಜಗತ್ತಿನ ಪ್ರತಿಯೊಂದು ದೇಶ, ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ ಮತ್ತು ಪ್ರತಿಯೊಂದು ಹಳ್ಳಿ ಅದಕ್ಕೆ ಅದರದೇ ಆದ ಅಮೂಲ್ಯ ಮಹತ್ವವಿರುತ್ತದೆ. ಅದನ್ನು ಬಿಂಬಿಸುವ ಕಾರ್ಯವನ್ನು ನಾವು ಮಾಡುತ್ತಿದ್ದೇವೆ. ನೀವೆಲ್ಲರೂ ನಮಗೆ ಕೈ ಜೋಡಿಸಿ ಮತ್ತು ನಮ್ಮನ್ನು ಹರಸಿ ಹಾರೈಸಿ. ಧನ್ಯವಾದಗಳೊಂದಿಗೆ STATE REPORTS.